ನೋಡಿ, ಇದು ನಾವು ಶ್ರೀನಗರದ ಲಾಲ್ ಚೌಕ್. ಇದು ಏನು ದೊಡ್ಡ ಗಡಿಯಾರ ಅಂತ ಇದೆ ಲಾಲ್ ಚೌಕು. ಇದು ತುಂಬ ಫೇಮಸ್ಸು. ನಾವು ಲಾಲ್ ಚೌಕ್ನಲ್ಲಿ ಇದ್ದೀವಿ ಈಗ. ಮತ್ತು ಇಲ್ಲಿ ಏನು ತುಂಬ ವರ್ಷಗಳಿಂದ ಇಲ್ಲಿ ಒಂದು ಇಶ್ಯೂ ಇತ್ತು ಅಲ್ಲಿ. ಅದು ನಮ್ಮ ಈಗ ಸರ್ಕಾರ ಅದನ್ನು ತೆರವು ಮಾಡಿ ನೋಡಿ, ನಮ್ಮ ದೇಶದ ಬಾವುಟ ಹಾರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ದೇಶದ ಬಾವುಟ ಹಾರಿಸೋದು ತುಂಬ ಕಷ್ಟ ಆಯಿತು. ಆದ್ರೂ ಇವಾಗ ಇಲ್ಲಿ ಪರ್ಮನೆಂಟಾಗಿ ಏನೊಂದು ಲಾಲ್ ಚೌಕ್ ಇದೆ, ಲಾಲ್ ಚೌಕ್ನಲ್ಲಿ ನಮ್ಮ ದೇಶದ ಬಾವುಟ ಹಾರ್ತಿದೆ. ಇದೇ ಜಮ್ಮು ಕಾಶ್ಮೀರ ಕಾಶ್ಮೀರದಲ್ಲಿ ದೊಡ್ಡ ಗಡಿಯಾರದ ಲಾಲ್ ಚೌಕ್ ಇದು ತುಂಬ ಫೇಮಸ್ಸು. ಪ್ರತಿಯೊಂದು ನಡೆಯೋದು ಇಲ್ಲೇ ಇಲ್ಲಿ ಇಲ್ಲಿ ಸಾಕು ಬನ್ನಿ. ಹಾಗಾಗಿ ಇದು ತುಂಬ ಒಂದು ಮುಖ್ಯವಾದ ಸ್ಥಳದಲ್ಲಿ ಇದ್ದೀವಿ ಈಗ ನಾವು ಶ್ರೀನಗರದಲ್ಲಿ.